ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ. Welcome to the class ರೀ. ಹ್ಮ್ ಎಲ್ರಿಗೂ ಕ್ಲಿಯರ್ ಅನ್ಕೊಂತೇನೆ ಅಲ್ವಾ? ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಜಾಯ್ನ್ ಮಾಡಿಸ್ರಿ. ಸೊ ಪ್ರಸ್ತುತ ಭಾಗ ಸ್ನೇಹಿತರೆ ಒಂಬತ್ತನೇ ಭಾಗ ನಾವು ನೋಡಾಕತ್ತೀವಿ. ಎಷ್ಟನೇ ಭಾಗ ಅಂತಂದ್ರೆ ಭಾಗ ಒಂಬತ್ತು, ಸಾಮಾನ್ಯ ಕನ್ನಡ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ. ಹಾ ಸಾಮಾನ್ಯ ಕನ್ನಡ ವ್ಯಾಕರಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ. So H S T R G P S T R ಸಮಾಜ ವಿಜ್ಞಾನ ಬ್ಯಾಚ್ ಕೋರ್ಸ್ ಆಗಿರಲಿ, ಟಿ ಇ ಟಿ ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ ಮತ್ತು ಪಿ ಎಸ್ ಟಿ ಆರ್ ತರಗತಿಗಳು ಸ್ಟಾರ್ಟ್ ಆಗಿದ್ದಾವ. ಲೈವ್ ಕ್ಲಾಸಸ್ಗಳು ಕಂಪ್ಲೀಟ್ ಆಗಿ ಲೈವ್ ಮುಗಿದ ಮೇಲೆ ಏನಂದ್ರೆ ಟೆಸ್ಟ್ಗಳು, ಚಾಪ್ಟರ್ ವೈಸ್ ಟೆಸ್ಟ್ಗಳು ಉಪಲಬ್ಧವಿರ್ತಾವ. ಅದ್ರ ಜೊತೆಗೆ ಏನಂತಂದ್ರೆ ಪಿ ಡಿ ಎಫ್ ನೋಟ್ಸ್ ಕೂಡ ಲಭ್ಯವಿರ್ತೈತಿ, ಜಾಯ್ನ್ ಆಗ್ರಿ. ಇನ್ನು S D F D batch course ಕೂಡ ಐತಿ. ಕೆ ಇ ಡಿಪಾರ್ಟ್ಮೆಂಟ್ ಕರೆದಿರುವಂತಹ ಏನ್ ಎಸ್ ಡಿ ಎಫ್ ಡಿ ಐತಿ ಅದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಆಗಿ ಮಾಹಿತಿ, ಪಿ ಡಿ ಎಫ್ ನೋಟ್ಸ್ಗಳು, ಅಧ್ಯಾಯವಾರು ಪ್ರಶ್ನೆಗಳನ್ನು ಕೂಡ ನೀವು ಪಡ್ಕೋಬಹುದು. ಓಕೆ, ಸದ್ಯದ್ರಲ್ಲಿ ಐದ್ನೂರು ಪೋಸ್ಟ್ಗಳು ವಿ ಒ ಕೂಡ ಕಾಲ್ ಆಗ್ತಾ ಇದೆ. ಅದ್ರ ರಿಲೇಟೆಡ್ ಆಗಿ ಈವನ್ ಡೆಡಿಕೇಟೆಡ್ ಬ್ಯಾಚ್ ಕೋರ್ಸ್ ಕೂಡ ನಿಮಗ ಸದ್ಯದ್ರಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ, ಅದನ್ನ ಕೂಡ ನೋಡ್ಬೋದು. ಯಾಕಂದ್ರೆ ಲಾಸ್ಟ್ ಟೈಮ್ ನಮ್ಮ ಸ್ಪರ್ಧಾ ಕನಸು ವತಿಯಿಂದ ಒಂದು ದಾಖಲೆ ಅಂತಂದ್ರೆ ಲಾಸ್ಟ್ ಟೈಮ್ ನಾವು ನೈನ್ ಫಾರ್ಟಿ ನೈನ್ಗೆ ಒಂದು ಬ್ಯಾಚ್ ಸ್ಟಾರ್ಟ್ ಮಾಡಿದ್ವಿ. ಕೇವಲ ನೈನ್ ಫಾರ್ಟಿ ನೈನ್ಗೆ ಕಂಪ್ಲೀಟ್ ಬ್ಯಾಚ್ ಕೋರ್ಸು. ಸೊ ಬೇರೆ ಎಲ್ಲಕ್ಕಿಂತ ಏನಪ್ಪ ಅಂದ್ರೆ ಮುಖ್ಯವಾಗಿ ಇಲ್ಲಿ ಕಂಪ್ಲೀಟ್ ಏನಪ್ಪ ಅಂದ್ರೆ ಬ್ಯಾಚ್ ಕೋರ್ಸ್ ನಾವು ಸಿಲೆಬಸ್ ಪ್ರಕಾರ ನಾವು ಮುಗಿಸ್ಕೊಟ್ಟಿದ್ವಿ. ಸೊ ಅದ್ರ ಪ್ರಯೋಜನ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಪಡ್ಕೊಂಡಿದ್ರೆ, ಸುಮಾರು ಜನ ಅಪಾಯಿಂಟ್ ಕೂಡ ಆಗಿದ್ದಾರೆ. ಸೊ ಅದೇ ತರನಾಗಿ ಮತ್ತೊಂದು ಬಾರಿ ಏನಪ್ಪ ಅಂದ್ರೆ ನಮ್ಮ ಈ ಸ್ಪರ್ಧಾ ಕನಸು ಮತ್ತು Ramesh Academy ವತಿಯಿಂದ ಮತ್ತೊಂದು ಹೊಸ ಬ್ಯಾಚ್ ಏನಪ್ಪ ಅಂದ್ರೆ ಸದ್ಯದಲ್ಲೇ ನಿಮ್ಗ ಕೊಡ್ತಾ ಇದ್ದೀವಿ. ಸೊ ಅವಾಗಿನ ತರನ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಯಾವಾಗ್ಲೇ ನೋಡ್ರಿ, ನಮ್ದು ಈ ಒಂದು ಮುಖ್ಯವಾಗಿ ಏನಂದ್ರ ನಮ್ದು ಸಿಲೆಬಸ್ ವೈಸ್ ಆಗಿ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಮುಗಿಸುವಂತ ಪ್ರಯತ್ನ ಇರ್ತೈತಿ. ಸೊ ಅದನ್ನ ನೀವು ನಿರೀಕ್ಷೆ ಮಾಡ್ಬೋದು. ಸರಿ, ಸೊ ಇವತ್ತಿಂದು ಕ್ವಶನ್ ಸ್ಟಾರ್ಟ್ ಮಾಡೋಣ. ಏನಂತ ಹೇಳಿ, ಸಿಂಗಲ್ ಕನ್ನಡ ಬ್ಯಾಚ್ ಕೋರ್ಸ್ ಬೇಕಂತಕ್ಕಂಥವ್ರು Ramesh Academy ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಜಾಯ್ನ್ ಆಗ್ಬೋದಾಗಿರುತ್ತೆ. ಸೊ ಇಲ್ಲಿ ನೋಡ್ರಿ, ಗಮನಿಸ್ಕೊಳ್ರಿ, ಎ ಕ್ವಶನ್ ಪೇಪರ್ ಹ್ಮ್ ಆಡ್ ಮಾಡ್ತೀನಿ ಮಂಜು. ಸದ್ಯ ಹಳೆಯ ಪರ ನೂರ್ ಮಾರ್ಕ್ಸ್ ಐತಿ. ಹಾ ಮುಂದ್ ಅಪ್ಕಮಿಂಗ್ ಏನಾರ ಚೇಂಜ್ ಮಾಡ್ತಾರೆ, ಗಮನಿಸ್ಕೊಳ್ಳೋಣ ಅಂತ. ಹೋರಾಟದ ಹಾದಿ ಇದು ಒಂದು ಆತ್ಮಕಥನ, ಯಾರ್ದು ಅಂತ ಕೇಳಿದಾಗ ಹೋರಾಟದ ಹಾದಿ ಗಮನಿಸ್ಕೊಳ್ಳಿ. ಹಾದಿ ಅವ್ರೆ ಹತ್ತು ಗಂಟೆ ಹತ್ತು ಐದು ಆಗ್ತದ್ರಿ. ಸೊ ಇಲ್ಲಿ ಎಚ್ ನರಸಿಂಹಯ್ಯ ಅಂತ ಹೇಳ್ರಿ. ಹೋರಾಟದ ಬದುಕು ಅಂತ ಬರ್ತತಿ. ಹೋರಾಟದ ಬದುಕು ಅಂತ ಬಂದ್ರ ಅದು they Javaregowda, they Javaregowda ಅವ್ರದ್ದು ಹೋರಾಟದ ಬದುಕು ಎನ್ನುವಂಥದ್ದು ಆತ್ಮಕಥನ ಆಗಿರ್ತತಿ, ಗೊತ್ತಿರ್ಲಿ. ಹ್ಮ್ ಇವ್ರದ್ದು ನಾಲ್ಕದವ್ರಿ, ಕುಲಪತಿಯ ದಿನಚರಿಯಿಂದ ನನ್ನ ಉಪವಾಸದ ಕತೆ ಮತ್ತು ಬದುಕಿನ ಬುತ್ತಿ, ಎಲ್ಲವುಗಳು they Javaregowda ಅವರ ಆತ್ಮಕಥನಗಳಾಗಿರ್ತಾವ. ಓಕೆ, ಇನ್ನು ಜಿ ಪಿ ರಾಜರತ್ನಂ ಅಂತ ಬಂದ್ರೆ ಹತ್ತು ವರ್ಷಗಳು.
ಹತ್ತು ವರ್ಷಗಳು ಎನ್ನುವುದು ಆತ್ಮಕಥನ. ಅದ್ರ ಜೊತೆಗೆ ನಿರ್ಭಯಾಗ್ರಫಿ, ನಿರ್ಭಯಾಗ್ರಫಿ ಅನ್ನುವಂಥದ್ದು ಅವರ ಆತ್ಮಕಥನ. ಹಾಗಾದ್ರೆ ನನ್ನ ಬಯೋಗ್ರಫಿ ಒಂದು ಆತ್ಮಕಥನ ಐತಿ. ನನ್ನ ಬಯೋಗ್ರಫಿ, ನನ್ನ ಬಯೋಗ್ರಫಿ ಯಾರ ಆತ್ಮಕಥನ ಅಂತ ಕೇಳಿದ್ರೆ ಬೀಚಿ, ಬೀಚಿ ರಾಯಸಂ ಭೀಮಸೇನ್ ರಾವ್ ಅಂತಕ್ಕಂಥವ್ರು. ಇನ್ನು ದುಡಿತವೇ ನನ್ನ ದೇವರು, ದುಡಿತವೇ ನನ್ನ ದೇವರು, ದುಡಿತವೇ ನನ್ನ ದೇವರು ಅಂತ ಬಂದ್ರೆ ಕಯ್ಯಾರ ಕಿಯಣ್ಣ ರೈ ಅವರ ಆತ್ಮಕಥನ, ಕಯ್ಯಾರ ಕಿಯಣ್ಣ ರೈ ಅವರ ಆತ್ಮಕಥನ. ತೆರೆದ ಮನ ಇನ್ನೊಂದು ಕೃತಿ ಗಮನಿಸ್ಕೊಡ್ರಿ. ತೆರೆದ ಮನ ಬಂದ್ರೆ ಎಚ್ ನರಸಿಂಹನವ್ರ ಕೃತಿ. ತೆರೆದ ಮನ ಬಂದ್ರೆ ಎಚ್ ನರಸಿಂಹನವ್ರ ಕೃತಿ. ತೆರೆದ ಬಾಗಿಲು ಬಂದ್ರೆ, ತೆರೆದ ಬಾಗಿಲು ಬಂದ್ರೆ ಕೆ ಎಸ್ ನರಸಿಂಹಸ್ವಾಮಿ ಅವ್ರ ಕೃತಿ, ಕೆ ಎಸ್ ನರಸಿಂಹಸ್ವಾಮಿ. ತೆರೆದ ದಾರಿ ಇನ್ನೊಂದು ಕೃತಿ ಬರ್ತದ, ತೆರೆದ ದಾರಿ. ತೆರೆದ ದಾರಿ ಬಂದ್ರ ಜಿ ಎಸ್ ಶಿವರುದ್ರಪ್ಪನವ್ರ ಕೃತಿ, ಜಿ ಎಸ್ ಶಿವರುದ್ರಪ್ಪನವ್ರದ್ದು ತೆರೆದ ದಾರಿ. ತೆರೆದ ಬಾಗಿಲು ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೃತಿ ಕೆ ಎಸ್ ನರಸಿಂಹಸ್ವಾಮಿ. ತೆರೆದ ಮಾನ್ ತೆರೆದ ಮನ ಬಂದ್ರೆ ಎಚ್ ನರಸಿಂಹಯ್ಯ. ಮತ್ತು ಆ ಇನ್ನೊಂದ್ರಿ ಮುಚ್ಚಿದ ಬಾಗಿಲು, ಮುಚ್ಚಿದ ಬಾಗಿಲು ಬಂದ್ರ ಅದು ತ್ರಿವೇಣಿ ಅವ್ರದ್ದು, ತ್ರಿವೇಣಿ. ನೂರೊಂದು ಬಾಗಿಲು, ನೂರೊಂದು ಬಾಗಿಲು ಬಂದ್ರ ಅದು ಎಂ ಕೆ ಇಂದಿರಾ ಅವ್ರದ್ದು, M K Indira, K Indira ಅವ್ರದ್ದಾಗಿರ್ತದೆ. ಸೌಂಡ್ ಇಲ್ವಾ? ಯಾಕೆ ಸೌಂಡ್ ಇಲ್ಲ ಅಂತಿದ್ರಿ? ಸೌಂಡ್ ಇಲ್ವೇನ್ರಿ? ನಿನ್ನೆ ಒಂದು ವಿಚಾರ ಗಮನಿಸ್ಕೊಡ್ರಿ, ಸುಲ್ತಾನ್ ಟಿಪ್ಪು ಎಚ್ ಎಸ್ ಶಿವಪ್ರಕಾಶ್ ಅವ್ರದ್ರಿ. ನಾವು ತರ ಸುಬ್ರಾಯನ್ ಅಂತ ನೋಡಿದ್ವಿ, ಅದನ್ನ ನಾನು ಕೆಳಗಡೆ ಕಮೆಂಟ್ ಅಲ್ಲೂ ಹಾಕಿದ್ದೀನಿ, ಎಚ್ ಎಸ್ ಶಿವಪ್ರಕಾಶ್ ಅವ್ರದ್ದು. ಓಕೆ, ನೆಕ್ಸ್ಟ್ ಬಕುಳದ ಹೂಗಳು ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಆಗೈತಿ, ಯಾರ್ದ್ರಿ? ಬಕುಳದ ಹೂಗಳು, ಬಕುಳದ ಹೂಗಳು ಜಿ ಎಸ್ ಅಮೂರ್, ಸುರ ಮೆಕ್ಕುಂಡಿ, ದಿನಕರ್ ದೇಸಾಯಿ, ಫಗು ಹಳಕಟ್ಟಿ. ನೋಡ್ರಿ, ಬಕುಳದ ಹೂಗಳು ಬಂದ್ರೆ ಸುರ ಮೆಕ್ಕುಂಡಿ ಅವರದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಆಗೈತಿ, ಗೊತ್ತಿರ್ಲಿ. ಓಕೆ, ಹಾಗಾದ್ರೆ ಭುವನದ ಭಾಗ್ಯ, ಭುವನದ ಭಾಗ್ಯ ಇದು ಕೂಡ ಕೇಂದ್ರ ಸಾಹಿತ್ಯ, ಇದು ಯಾರ್ದು? ಜೀವನ್ ಓಲ್ಡ್ ಕ್ವಶನ್ ಪೇಪರ್ಸ್ ಬೇರೆ ಬೇರೆ ಎಕ್ಸಾಮ್ ಅಲ್ಲಿ ಕೇಳಿರುವಂತದ್ದು. ಭುವನದ ಭಾಗ್ಯ ಜಿ ಎಸ್ ಅಮೂರ್ ಅವರದು. ಆಮೇಲೆ ದಿನಕರ ದೇಸಾಯಿ ಅಂತಂದ್ರ ಇವರು ಚುಟುಕುಗಳ ಬ್ರಹ್ಮ ಅಂತನ ಪ್ರಖ್ಯಾತಿ ಪಡ್ಕೊಂಡ್ರ. ದಿನಕರನ ಚೌಪದಿ ಇವರ ಒಂದು ಪ್ರಸಿದ್ಧ ಕೃತಿ. ಇನ್ನ ಫಗು ಹಳಕಟ್ಟಿ, ಫಕ್ಕೀರಪ್ಪ ಗುರಪ್ಪ ಹಳಕಟ್ಟಿ ಅಂತಕ್ಕಂಥವ್ರು ವಚನಶಾಸ್ತ್ರದ ಪಿತಾಮಹಾರಿ. ಹಲವು ವಚನಗಳನ್ನ ಸಂಗ್ರಹಿಸುವಂತ ಕೆಲಸ ಮಾಡ್ತಾರ. ಹಂಗಾಗಿ ವಚನಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದ್ರೆ, ವಚನಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದ್ರ ಫಕ್ಕೀರಪ್ಪ ಗುರಪ್ಪ ಹಳಕಟ್ಟಿ, ಫಗು ಹಳಕಟ್ಟಿ ಅವರ ಹೆಸರನ್ನ ನಾವು ಗುರುತಿಸ್ಕೋಬೇಕಾಗ್ತತಿ.
ಸರಿ, ಸುಬ್ಬಣ್ಣ ರಂಗನಾಥ್ ಎಕ್ಕುಂಡಿ ಪೂರ್ಣ ಹೆಸರು. ಈ ಕವಿಗಳ ಪೂರ್ಣ ಹೆಸರು ಗೊತ್ತಿರಲಿ. ಲೆನಿನ್ನರ ನೆನಪಿಗೆ ಎನ್ನುವಂತ ಕೃತಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಕಂಡು ಬಂತು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ. ಮತ್ಸ್ಯಗಂಧಿ ಎನ್ನುವಂಥದ್ದು ಕವನ ಸಂಕಲನ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತಾರೆ ಇವರು. ಬೆಳ್ಳಕ್ಕಿಗಳು ಎನ್ನುವಂತ ಹಸ್ತಪ್ರತಿ ಕೃತಿಗೆ ಮುತ್ತಣ್ಣ ಸ್ಮಾರಕ ಕಾವ್ಯ ಬಹುಮಾನ ಸಿಕ್ಕಿತ್ತು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೇಳರೊಳಗ ಬಕುಳದ ಹೂಗಳು ಅಂತಕ್ಕಂಥದ್ದು ಕೇಂದ್ರ ಸಾಹಿತ್ಯ ಪಡ್ಕೊಂಡದು. ಓಕೆ, ನೆಕ್ಸ್ಟ್ ಮುಂದೆ ನೋಡೋಣ. ಮಾರ್ನಿಂಗ್ ಕ್ಲಾಸ್ ಸೂಪರ್ ಐತ್ರಿ. ಒಂಬತ್ತನೇ ತರಗತಿ ಪಠ್ಯಭಾಗದ ಕವಿಗಳ ಪರಿಚಯ ಸ್ಟಾರ್ಟ್ ಆಗ್ಯದ. ಇವತ್ತು ಬೆಳಿಗ್ಗೆ ಹಾಕಿದ್ದೆ ಪಾರ್ಟ್ ಒನ್ ಒಳಗೆ ಇಬ್ಬರು ಕವಿಗಳು. ಇವತ್ತು ಪಾರ್ಟ್ ಟೂ ಹಾಕ್ತೀನಿ ರಾತ್ರಿ, ನಾಳೆ ಬೆಳಗ್ಗೆ ನೀವು ನೋಡ್ಕೋಬಹುದು. ಸಾಧು ಒಬ್ಬರು ಸರಿಯಾದ ಬಿಡಿಸಿದ ರೂಪ. ಸಾಧು ಅದಿಕ್ಕು ಒಬ್ಬರು, ಸಾಧು ಒಬ್ಬರು. ಪೂರ್ವ ಪದದ ಕೊನೆಗೆ ಊಕಾರ, ಉತ್ತರ ಪದದಲ್ಲಿ ಸವರ್ಣಲ ಸ್ವರ ವಕಾರ ಬಂತು. ಇಲ್ಲಿ ಓಕಾರ ಬಂತು ನೋಡ್ರಿ. ಬಟ್ ಇದನ್ನ ಯಾವ ಸಂಧಿ ಅಂತ ಕೇಳ್ಬೋದು, ಎಂಟ್ ಸಂಧಿ ಅನ್ಬೇಡ್ರಿ. ಸಾಧು ಅದಿಕ್ಕೊಬ್ಬರು, ಸಾಧು ಒಬ್ಬರು, ಪೂರ್ವೋತ್ತರಗಳಲ್ಲಿ ಇಲ್ದಿರುವಂತ ವಕಾರ ಸಂಧಿ ಪದ ಬಂತು, ಹಂಗಾಗಿ ವಕಾರಾಗಮ ಅಂತ ಹೇಳ್ರಿ, ವಕಾರಾಗಮ. ಸರಿನಾ? ಹಾಗಾದ್ರೆ ಇಲ್ಲಿ ಗಮನಿಸ್ಕೊಡ್ರಿ. ಅನ್, ಆನ್, ಆ, ಉಳ್. ಹೌದಾ? ಆ ಪೂರ್ವದ ಹಳೆಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಡ್ಯಾಶ್. ಪೂರ್ವದ ಹಳೆಗನ್ನಡದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವ್ದ್ರಿ? ಪೂರ್ವದ ಹಳೆಗನ್ನಡದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು? ನಾವು ಮೂರ್ ತರ ವಿಚಾರ ಮಾಡ್ತೀವಿ. ಏನ್ರಿ ಅಂದ್ರ ಹಳೆಗನ್ನಡ, ಪೂರ್ವದ ಹಳೆಗನ್ನಡ ಮತ್ತು ಹೊಸಗನ್ನಡ. ಹೊಸಗನ್ನಡ. ಓಕೆ, ಪೂರ್ವದ ಹಳೆಗನ್ನಡದೊಳಗ ಪ್ರಥಮ ಬಂದ್ರೆ ಅನ್, ಪ್ರಥಮ ಅನ್, ದ್ವಿತೀಯ ಬಂದ್ರೆ ಆನ್. ಅದೇ ಹಳೆಗನ್ನಡದೊಳಗಾದ್ರ ಮ ಪ್ರಥಮ, ಹೊಸಗನ್ನಡದೊಳಗ ಊ ಆಗಿರ್ತತಿ. ಹೊಸಗನ್ನಡದ ಊ ಪ್ರಥಮ. ಆಮೇಲೆ ದ್ವಿತೀಯ ಆಗಿರ್ತತಿ ಅಮ್ ಅಂತ ಆಗಿರ್ತತಿ. ಹೊಸಗನ್ನಡದೊಳಗ ಅನ್ನು ಎಂತಕ್ಕಂಥದ್ದಾಗಿರ್ತತಿ. ಇನ್ ಆ ಬಂದ್ರ ಪೂರ್ವದ ಹಳೆಗನ್ನಡ ಷಷ್ಠಿ ಆಗಿರ್ತತಿ ನೋಡ್ರಿ. ವೆರಿ ವೆರಿ ಇಂಪಾರ್ಟೆಂಟ್ ರೀ, ಯಾರಿಗ್ ಗೊತ್ತಿಲ್ಲ ಇದನ್ನ ಬರ್ದಿಟ್ಕೊಡ್ರಿ ಸ್ನೇಹಿತರೆ. ಪೂರ್ವದ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು ಅನ್ ಬಂದ್ರೆ ಪ್ರಥಮ, ಆನ್ ಬಂದ್ರೆ ದ್ವಿತೀಯ, ಷಷ್ಠಿ ಆ ಆಗಿರ್ತತಿ. ಆದ್ರ ಹಳೆಗನ್ನಡ ಹೊಸಗನ್ನಡ ಎರಡರೊಳಗ ಷಷ್ಠಿ ಅನ ಐತಿ. ಷಷ್ಠಿ ವಿಭಕ್ತಿ ಪ್ರತ್ಯಯವು ಈ ಕೆಳಗಿನ ಯಾವುದ್ರಲ್ಲಿ ದೀರ್ಘವಾಗಿದೆ? ಹಳೆಗನ್ನಡ, ಪೂರ್ವದ ಹಳೆಗನ್ನಡ, ಹೊಸಗನ್ನಡ. ಪೂರ್ವದ ಹಳೆಗನ್ನಡ. ಉಳ್ಳು ಬಂದ್ರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಪೂರ್ವದ ಹಳೆಗನ್ನಡದಲ್ಲಿ. ಹಳೆಗನ್ನಡದಲ್ಲಿ ಒಳ್ಳು, ಹೊಸಗನ್ನಡದಲ್ಲಿ ಅಲ್ಲಿ ಅಂತ ಆಗಿರ್ತತಿ, ಅಲ್ಲಿ. ಇನ್ನು ವ್ಯಾಕರಣ ದರ್ಪಣ ಪುಸ್ತಕದೊಳಗ ಅಲ್ಲಿ, ಅಲಿ ಮತ್ತ ಒಳು ಈ ಮೂರು ಅಂಶ ಕೊಡ್ತಾನ ನಾವು. ಅಲ್ಲಿ, ಅಲಿ, ಒಳು ಸಪ್ತಮಿ ವಿಭಕ್ತಿ ಹೊಸಗನ್ನಡದೊಳಗ. ರಾಮನಲ್ಲಿ, ರಾಮನಲಿ, ರಾಮನೊಳು, ಹಿಂಗ ಮೂರು ರೀತಿ.
ತಿಲ ಈ ಶಬ್ದದ ಅರ್ಥ ಏನ್ರಿ? ತಿಲ ಉತ್ತರ ಏನಾಗತ್ತ? ತಿಲ ಅಂದ್ರೆ ಎಳ್ಳು ಅಂತ ಅರ್ಥ. ಎಳ್ಳು, ಹ್ಮ್ ಎಳ್ಳು. ಆಣಿಕಲ್ಲು ಅಂದ್ರೆ ನೀರ್ಗಲ್ಲು, ನೀರಿನಿಂದ ಕೂಡಿರುವಂತದ್ದು ಅಂತ ಕೂಡ ಹೇಳ್ತಾ ಬರ್ತೇವೆ. ಸರಿ, ಓಕೆ, ನೆಕ್ಸ್ಟ್ ನೋಡ್ರಿ. ಇದು ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ಕೊಳ್ಳಿ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ಬೇಕು ನೀವು. ಯಾವ ಭಾಗ ಆಗತ್ ನೋಡ್ರಿ ಸರಿಯಾದ ಉತ್ತರ. ಮಂಜು. ಓಕೆ ಸ್ನೇಹಿತರೆ, ಚೆನ್ನಾಗಿದ್ದೀರಿ ಅದು ಕೂಡ. ಹ್ಮ್ ಸೊ ಧರ್ಮಾತ್ಮ, ಧರ್ಮ ಧರ್ಮ ಎನ್ನುವಂಥದ್ದು ಏನಾಗದ? ತಪ್ಪಾಗದ. ಅಲ್ಲಿ ದ ಕಾರ ಮಹಾಪ್ರಾಣಾಕ್ಷರ ಆಗ್ಬೇಕಾಗಿತ್ತು, ಅಲ್ಪ ಪ್ರಾಣ ಆಗದ್ರಿ. ಶಂತನು ಧರ್ಮಾತ್ಮನೆಂದು ಸತ್ಯವಂತನೆಂದು ಹೆಸರುಗೊಂಡು ಹಸ್ತಿನಾಪುರದಲ್ಲಿ ರಾಜ್ಯವಾಳುತ್ತಿದ್ದನು ಅಂತ ಇದೆ. ಓಕೆ, ಹಾಗಾದ್ರೆ ಈ ಪ್ರಶ್ನೆ ಗಮನಿಸ್ಕೊಡ್ರಿ. ಕ್ವಶನ್ ಹಿಂಗೂ ಕೂಡ ಕೇಳಬಹುದು. ಹೆಂಗ? ಆ ಧರ್ಮರಾಯ, ಶಂತನು, ದೇವರಥ, ಚಾಣಕ್ಯ. ಭೀಷ್ಮನ ಪೂರ್ವದ ಹೆಸರು ಡ್ಯಾಶ್. ಭೀಷ್ಮನ ಪೂರ್ವದ ಹೆಸರೇನ್ರಿ? ನಿಮ್ಮ ಆಯ್ಕೆಗಳು ಏನಾಗತ್ ನೋಡ್ರಿ. ಸುಮಾರು ಜನ ಸಿ ಕೊಡಕತ್ತೀರಿ, ವೆರಿ ಗುಡ್ ರೀ. ಭೀಷ್ಮನ ಪೂರ್ವದ ಹೆಸರು ಏನಪ್ಪಾ ಅಂದ್ರ ದೇವರಥ ಅಂತಕ್ಕಂಥದ್ದಾಗಿರ್ತತಿ. ಇನ್ನು ಭೀಷ್ಮ ಏನದನಲ್ಲ, ಈತ ಗಂಗಾದೇವಿ ಗಂಗಾದೇವಿ ಮತ್ತು ಶಂತನು ಮಹಾರಾಜನ ಪುತ್ರ, ಶಂತನು ಮಹಾರಾಜನ ಪುತ್ರನಾಗಿರ್ತಾನ, ಗೊತ್ತಿರ್ಲಿ. ಅವ ತನ್ನ ತಂದೆಗೋಸ್ಕರ ಏನಪ್ಪಾ ಅಂದ್ರ ತಾನು ಆ ಬ್ರಹ್ಮಚಾರಿ ಆಗಿರ್ತೇನೆ ಅಂತೇಳಿ ಏನಪ್ಪಾ ಅಂದ್ರೆ ಶಪಥ ಮಾಡ್ತಾನ. ಅಲ್ಲಿಂದ ಅವನು ಭೀಷ್ಮ ಅಂತ ಕರ್ಸ್ಕೊಳಕ್ ಶುರು ಮಾಡ್ತಾನ್ರಿ. ಹ್ಮ್ ಓಕೆ ನೋಡ್ರಿ, ಬೇಂದ್ರೆಯವರ ಭಾವಗೀತೆಗಳು ಸಮಗ್ರ ಬದುಕಿನ ಭಂಡಾರವಾಗಿವೆ. ಇಲ್ಲಿ ಬೇಂದ್ರೆಯವರ ಭಾವಗೀತೆಗಳು ಗೀಗೇನಾಗ್ಬೇಕಾಗಿತ್ತು, ದೀರ್ಘ ಬರಬೇಕಾಗಿತ್ತು. ಹಂಗಾಗಿ ಆಪ್ಷನ್ ಎ ತಪ್ಪಾಗದ. ಹ್ಮ್ ಆಪ್ಷನ್ ಎ ತಪ್ಪಾಗದ. ಓಕೆ ಸರಿ, ಇದನ್ನ ಗಮನಿಸ್ಕೊಳ್ಳಿ. ಆಪ್ಷನ್ ಎ ಆಯ್ತು.
ದ್ವಿತೀಯ, ಪ್ರಥಮ, ತೃತೀಯ, ಚತುರ್ಥಿ. ಕ್ರಮದೆ ಎಂಬುದು ಎಂಬುದರಲ್ಲಿ ಡ್ಯಾಶ್ ವಿಭಕ್ತಿ ಇದೆ. ನೋಡ್ರಿ, ಕ್ರಮದೆ ಎಂಬುದರಲ್ಲಿ ಯಾವ ವಿಭಕ್ತಿ ಕಂಡು ಬರುತ್ತೆ? ನಾವು ಇವತ್ತು ವಿಭಕ್ತಿ ಪ್ರತ್ಯಯ ಅಂತಕ್ಕಂಥ ಟಾಪಿಕ್ ನೋಡಕತ್ತಿದ್ವಿ. ಸೊ ಇವತ್ತು ಯಾರು ನೋಡಿರ್ತೀರಿ ಪಕ್ಕಾ ಕರೆಕ್ಟ್ ಉತ್ತರ ಕೊಡ್ತೀರಿ. ಯಾಕಂದ್ರೆ ಇದು ಲಾಸ್ಟ್ ಟೈಮ್ ಕೆಸೆಟ್ ಕ್ವಶನ್ ಕೂಡ ಆಗೈತಿ. ಕ್ರಮದೆ ಕ್ರಮದೆ ವಿಭಕ್ತಿ ಪ್ರತ್ಯಯಗಳನ್ನ ಎಲ್ಲಿ ಗುರುತಿಸ್ತೀರಿ? ಶಬ್ದಗಳ ಕೊನೆ ಗುರುತಿಸ್ಕೊಂತೀರಿ. ಸುಮಾರು ಉತ್ತರ ಸಿ ಬರಾಕತ್ತದ, ಎಲ್ಲೋ ಕೆಲವರು ಮಾತ್ರ ಡಿ ಕೊಡಾಕತ್ತೀರಿ. ಓಕೆ, ಬಟ್ ಏನಂದ್ರ ಸಿ ಸರಿಯಾದ ಉತ್ತರ. ಹೆಂಗ ಇಲ್ಲಿ ಕ್ರಮದೆ ಎನ್ನುವಲ್ಲಿ ಏನ್ ಕಾ ಏನ್ ಕಾರ ಇದೆ? ಎ ಕಾರ ಇದೆ, ಹೌದಾ? ಎ ಕಾರ ಬರ್ತಾ ಇದೆ. ತೃತೀಯ ಹೆಂಗ ತೃತೀಯ? ಹಳೆಗನ್ನಡದೊಳಗ, ಹಳೆಗನ್ನಡದ ಪ್ರತ್ಯಯ. ಆಕ್ಚುಲಿ ಹಳೆಗನ್ನಡದೊಳಗ ಇಂ, ಇಂದಂ, ಇಂದೇ ಅಂತ ಬರ್ತದೆ. ಇಂ, ಇಂದಂ, ಇಂದೆ ಅಂತ ಬರ್ತದೆ. ಇಲ್ಲಿ ಇನ್ನೂ ಒಂದ್ ಏನಂದ್ರೆ ಏಕಾರ ಬರ್ತದೆ. ಏಕಾರ ಯಾವಾಗ ಅಂದ್ರ ಅಕಾರದಿಂದ ಕೊನೆಗೊಳ್ಳುವಂತಹ ಶಬ್ದಗಳು ಇತ್ತು ಅಂತಂದ್ರೆ ಅಲ್ಲಿ ಏನಾಗತ್ತ? ಏಕಾರ ಸೇರ್ಕೊಂತೈತಿ ಅಂತ ಅರ್ಥ. ಕ್ರಮ ಕ್ರಮ ಅಕಾರದಿಂದ ಕೊನೆಗೊಳ್ಳುವಂತಹ ಶಬ್ದ, ಅದಕ್ಕ ಎ ಸೇರ್ಕೊಂಡು ಕ್ರಮದೇ ಆಯ್ತು ಅಂತ ಇಲ್ಲಿ ಹೇಳಾಕತ್ತ. ಇದು ಈ ತರ ಕಂಡು ಬರ್ತದ. ಕ್ರಮದೇ, ಇನ್ನೊಂದು ನಯದೆ, ಇವೆಲ್ಲವುಗಳು ಏನಂದ್ರ ಇಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಐತಿ ಅನ್ನೋದನ್ನ ನೀವು ಗುರುತಿಸ್ಕೋಬೇಕು. ತೃತೀಯ. ಇನ್ ಇದು ನೋಡ್ರಿ, ಡೆವಿಲ್ ಬಾಸ್ ಇಲ್ಲ ಸ್ನೇಹಿತರೆ, ಕಾವಲಗಿ ನಮ್ದು ಊರ್ ಅಲ್ರಿ, ನೀವ್ ಯಾರನ್ನೋ ನೋಡಿರ್ಬೇಕು. ನಮ್ದು ಊರು Hubballi. And wife D Ed ಆಗಿಲ್ಲ, ಅವ್ರದ್ದು ಎಂ ಕಾಮ್. ನಾಗರತ್ನ ಅವರೇ ನಮಸ್ಕಾರ. ಓಕೆ, ಯೌವನದ ಸುಗ್ಗಿ ಜೀವನದಲ್ಲಿ ಒಮ್ಮೆ ಮಾತ್ರ ಬರುವಂತದ್ದು, ನಿಜ ಅಲ್ಲ? ಯೌವನ ಯೌವನ ಅಂತಕ್ಕಂಥದ್ದು ಆ ಯೌವನದ ಒಳಗ ಸಾಕಷ್ಟು ಶಕ್ತಿ ಹಾ ಸಾಮರ್ಥ್ಯ ಇರ್ತದ, ಅದನ್ನ ಸರಿಯಾಗಿ ಸದುಪಯೋಗ ಮಾಡ್ಕೋಬೇಕು. ಸೊ ಈ ಒಂದು ಶಕ್ತಿ ಜೀವನದಲ್ಲಿ ಒಮ್ಮೆ ಮಾತ್ರ ಬರುವಂತದ್ದು. ವಯಸ್ಸಾದ್ಮೇಲೆ ಏನಪ್ಪಾ ಅಂದ್ರೆ ನೀವೇನೋ ಎಲ್ಲಾ ಆಸೆಗಳು ಇಟ್ಕೊಂಡ್ರು ಅದನ್ನ ಸಾಧಿಸ್ಲಿಕ್ಕೆ ಶಕ್ತಿ ಬೇಕಲ್ಲ. ಸೊ ಹಂಗಾಗಿ ಈ ಹೇಳಿಕೆ ಕರೆಕ್ಟ್ ಆಗೈತಿ, ಹಂಗಾಗಿ ಆಪ್ಷನ್ ಡಿ ಯಾವುದೇ ತಪ್ಪಿಲ್ಲ. ಇದು ಏಳು ಚಿನ್ನ ಬೆಳಗಾಯಿತು ಅಣ್ಣ ಅಂತೇಳಿ ನಮ್ಮ ಇವ್ರದ್ ಪದ್ಯ ಬರ್ತದ ನೋಡ್ರಿ, ಸಾನೆಟ್ನ ಪದ್ಯ ಯಾರ್ದು ಅಂದ್ರ ದರಾ ಬೇಂದ್ರೆ ಅವ್ರದ್ದು. ಹಾ ಆ ಒಂದು ಪದ್ಯದೊಳಗೆ ಕಂಡು ಬರುವಂತಹ ಒಂದು ನುಡಿ ಆಗಿರ್ತದೆ. ಹ್ಮ್ ಎಸ್, ಚಂದನದ ಚಿಗುರು ಒಂದು ಕಾದಂಬರಿ ಆಗಿರ್ತದೆ. ಯಾರ್ದು ನೋಡ್ರಿ? ಡೈಲಿ ಟೈಮ್ ಹತ್ತು ಗಂಟೆ ಅಥವಾ ಹತ್ತು ಗಂಟೆ ಐದು ನಿಮಿಷಕ್ಕೆ ಸ್ಟಾರ್ಟ್ ಆಗತ್ರಿ ಅದು. ಹಾ, ಎಲ್ರು ಜಾಯ್ನ್ ಆಗ್ಬಿಡ್ರಿ. Evening, night night.
ಇಂಗ್ಲಿಷ್ ಕ್ಲಾಸ್ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಹರ್ಷಿತ್ ಅವ್ರ ಕ್ಲಾಸ್ ಒಳಗೆ. ಓಕೆ, ಸೊ ಇಲ್ಲಿ ಸುಮಾರು ಜನ ಆಪ್ಷನ್ ಡಿ ಕೊಡಕತ್ತೀರಿ, ಬಟ್ ಸರಿಯಾದ ಉತ್ತರ ಬಿ. ಕನ್ನಡಕ್ಕೆ ಮೊಟ್ಟ ಮೊದಲ ಕೇಂದ್ರ ಸಾಹಿತ್ಯ ಅಕಾಡೆಮಿ ತಂದು ಕೊಟ್ಟಂತಹ ಕವಯಿತ್ರಿ ಡಾಕ್ಟರ್ ಗೀತಾ ನಾಗಭೂಷಣ. ನೋಡ್ರಿ, ಇವ್ರ ಕಾದಂಬರಿಗಳು ಬಂದ್ರೆ ತಾವರೆ ಹೂವು, ಚಂದನದ ಚಿಗುರು, ಸಪ್ತವರ್ಣದ ಸ್ವಪ್ನ, ಪ್ರೀತಿಸಿದ್ದು ನಿನ್ನನ್ನೇ ಅಂತಕ್ಕಂಥದ್ದು. ಹಾ, ಆಮೇಲೆ ಇವ್ರದ್ದು ಒಂದು ಸಂಶೋಧನಾತ್ಮಕ ಪ್ರಬಂಧ ಕಂಡು ಬರ್ತದೆ, ದುರ್ಗು ಮರ್ಗಿಯರ ಸಂಸ್ಕೃತಿ. ದುರ್ಗು ಮರ್ಗಿಯರ ಸಂಸ್ಕೃತಿ ಅನ್ನುವಂಥದ್ದು, ಸಂಸ್ಕೃತಿ ಇಂಪಾರ್ಟೆಂಟ್ ಗೊತ್ತಿರ್ಲಿ. ಆಮೇಲೆ ಇವ್ರದ್ದು ಏನಂದ್ರೆ ಹಸಿ ಮಾಂಸ ಹದ್ದುಗಳು ಅಂತ ಬರ್ತದ, ಹಸಿ ಮಾಂಸ ಮತ್ತು ಹದ್ದುಗಳು ಎನ್ನುವಂತ ಕೃತಿ ಇವ್ರದೇ ಆಗೈತಿ. ಆಮೇಲೆ ಬದುಕು ಎನ್ನುವಂತ ಕಾದಂಬರಿಗೆ ಎರಡ್ ಸಾವಿರದ ನಾಲ್ಕರೊಳಗೆ ಏನಪ್ಪಾ ಅಂದ್ರೆ ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆಯೋದ್ರ ಮೂಲಕ ಕನ್ನಡ ಭಾಷೆಯೊಳಗ, ಕನ್ನಡ ಸಾಹಿತ್ಯದೊಳಗ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಸಾಹಿತ್ಯ ತಂದು ಕೊಟ್ಟಂತಹ ಕವಯಿತ್ರಿ ಇವರು. ಮೊದಲು ಇವರು, ಎರಡನೇದವರು ನಾನು ಮನೇನೂ ಹೇಳಿದೀನಿ ವೈದೇಹಿ. ವೈದೇಹಿ ಅವರು ಹತ್ತೊಂಬತ್ತರ ಸಾರಿ ಎರಡ್ ಸಾವಿರದ ಒಂಬತ್ತರೊಳಗ ಯಾವಾಗ ಅಂತಂದ್ರ ಎರಡ್ ಸಾವಿರದ ಒಂಬತ್ತರೊಳಗ ಕ್ರೌಂಚ ಪಕ್ಷಿಗಳು ಎನ್ನುವಂತ ಕಥಾ ಸಂಕಲನಕ್ಕೆ. ಇನ್ನ ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಇವ್ರು ಬಂದ್ರು ಯಾರು, ಮೂರನೇದಾಗಿ ಡಾಕ್ಟರ್ ವಿಜಯ ಕುದಿ ಹೆಸರು, ಡಾಕ್ಟರ್ ವಿಜಯ ಕುದಿ ಹೆಸರು. ಹ್ಮ್, ಇದು ಗೊತ್ತಿರ್ಲಿ. ಯುತಿ ಈ ಶಬ್ದದ ಸಮಾನಾರ್ಥಕ ಏನ್ರಿ? ಯುತಿ ಈವ್ನಿಂಗ್ ಪ್ಲಸ್ ಕ್ಲಾಸ್ ಇರುತ್ತೆ ನೋಡ್ರಿ, ಒಂದ್ ಜಾಯ್ನ್ ಆಗ್ರಿ. ಲಕ್ಷ್ಮಿ ಅವರ ಸೈಕಾಲಜಿ ಕ್ಲಾಸ್ ನಾಳೆಯಿಂದ ಸ್ಟಾರ್ಟ್ ಆಗ್ತದ್ರಿ. Ramesh Academy ಆ್ಯಪ್ ಒಳಗೆ ಸೈಕಾಲಜಿ ಕ್ಲಾಸ್ ನಾಳೆಯಿಂದ ನಾವು ಏಳು ಗಂಟೆಗೆ ನೋಡೋಣ, seven to eight P M. Okay, ಇಲ್ಲಿ ನೋಡ್ರಿ, ಯುತಿ ಅಂದ್ರ ಜ್ಞಾನಿ ಅಂತ ಸುಮಾರು ಉತ್ತರಗಳು ಬರಕತ್ತಾವ. ಜ್ಞಾನಿ ಜ್ಞಾನಿ ಆ ಬಟ್ ಸರಿಯಾದ ಉತ್ತರ ಹೊಂದಿಕೆ ಅಥವಾ ಜೋಡಣೆ. ಯುತಿ ಅಂದ್ರ ಹೊಂದಿಕೆ ಅಥವಾ ಜೋಡಣೆ. ನೀವೇನ್ ಮಾಡಿದ್ರಿ, ಯತಿ ಅರ್ಥ ಏನೋ ಕೊಟ್ರೆ ಆಕ್ಚುಲಿ ಯತಿ ಅಂದ್ರೂ ಜ್ಞಾನಿ ಆಗಂಗಿಲ್ಲಲ್ಲ, ಯತಿಗಳು ಅಂತ ಹೇಳ್ತಾ ಬರುತ್ತೆ. ಹೇಳ್ಬೋದು ಯತಿ ಅಂದ್ರೆ ಜ್ಞಾನಿಗಳು ಅಂತ ಹೇಳ್ಬೇಕು, ಜ್ಞಾನಿ ಅಲ್ಲದ. ಯತಿಗಳು ಅಂದ್ರೆ ಜ್ಞಾನಿಗಳು ಅಥವಾ ಋಷಿ ಮುನಿಗಳು ಅಂತ ಹೇಳ್ತೀರಿ. ಇಲ್ಲಿ ಯುತಿ ಅಂತಂದ್ರೆ ಹೊಂದಿಕೆ ಅಂತ ಹೇಳ್ತಾ ಬರ್ತೀವಿ. ಬಡವ ವಿರುದ್ಧ ಪದ ಬಲ್ಲಿದ ಅಂತ ಆಗ್ತದೆ, ಬಡವ ಬಲ್ಲಿದ. ಸೊ ನೆಕ್ಸ್ಟ್ ಇದನ್ ಗಮನಿಸ್ಕೊಳ್ಳಿ, ಇದನ್ ಗಮನಿಸ್ಕೊಳ್ಳಿ.
ವ್ಯಾಕರಣಕಾರರ ಪ್ರಕಾರ ಸಂಬೋಧನಾ ವಿಭಕ್ತಿಯ ಕಾರ್ಯವನ್ನು ಡ್ಯಾಶ್ ಮಾಡುತ್ತದೆ. ಹಾಗಾದ್ರೆ ಸಂಬೋಧನಾ ವಿಭಕ್ತಿಯ ಕಾರ್ಯವನ್ನು ಈ ಕೆಳಗಿನ ಯಾವ ಈ ಕೆಳಗಿನ ಯಾವ ವಿಭಕ್ತಿ ಮಾಡ್ತದ? ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ಅದು ಹ್ಮ್ ಡಿ ವಿ ಜಿ ಅವರದಲ್ಲ. ಗೌರವಿಸು ಜೀವನವ ಗೌರವಿಸು ಚೇತನವ ಪದ್ಯ ಅದ್ಭುತವಾಗೈತೆ ನೋಡ್ರಿ. ವ್ಯಾಕರಣಕಾರರ ಪ್ರಕಾರ ಸಂಬೋಧನಾ ವಿಭಕ್ತಿಯ ಕಾರ್ಯವನ್ನ ಮಾಡುವಂತ ವಿಭಕ್ತಿ ಯಾವುದು ಅಂದ್ರೆ ಪ್ರಥಮ ವಿಭಕ್ತಿ. ಇದು ಕೆಲವೊಂದಿಷ್ಟು ಸೂತ್ರಗಳು ಬರ್ತಾವ್ರಿ ವಿಭಕ್ತಿ ಪ್ರತ್ಯಯಗಳ ಕುರಿತಾಗಿ. ಅದು ನೀವು ಕನ್ನಡ ವ್ಯಾಕರಣ ದರ್ಪಣ ಕನ್ನಡ ವ್ಯಾಕರಣ ದರ್ಪಣ ಎನ್ನುವಂತ ಒಂದು ಮೈಸೂರು ಪಬ್ಲಿಕೇಶನ್ ಅವ್ರದ್ದು ಕೃತಿ ಐತಿ, ಹೌದಾ? ತುಂಬಾ ಚೆನ್ನಾಗೈತಿ. ಲಾಸ್ಟ್ ಟೈಮು ಎಸ್ಪೆಷಲಿ ಕೆ ಇದವರು ಏನೆಲ್ಲ ಹೇಳಿಕೆಗಳ ರೂಪದ ಕ್ವಶನ್ಸು, ವಿ ಎ ಕ್ವಶನ್ಸು, ಕನ್ನಡ ಕನ್ನಡ ಪ್ರಶ್ನೆಗಳು ತಗೊಂಬಂದಿದ್ರಲ್ಲ, ಎಸ್ಪೆಷಲಿ ಇಲ್ಲಿವೇ ಆಗಿದ್ದು ಇಲ್ಲಿವೇ ಆಗಿದ್ದು. ಲಾಸ್ಟ್ ಟೈಮ್ ನಾನು ಆ ಕ್ವಶನ್ಸ್ ಬಿಡಿಸುವಾಗ ನಿಮಗೆ ಅದ್ರದ್ದು ಪಿ ಡಿ ಎಫ್ ಏನಪ್ಪಾ ಅಂದ್ರ ಕಾಪಿ ಕೂಡ ತೋರಿಸಿದ್ದೆ. ಹಂಗಾಗಿ ಯಾರ ಕಡೆ ಇದ್ರ ಅದನ್ನ ಕರೆಕ್ಟಾಗಿ ನೋಡ್ತಾ ಬನ್ರಿ. ಮನೋಮರ್ಕಟ, ಇದ್ರ ವಿಗ್ರಹ ರೂಪ ಏನ್ ನೋಡ್ರಿ. ಮನೋಮರ್ಕಟ, ಮನೋಮರ್ಕಟ. ಸುಮಾರು ಉತ್ತರ ಬಿ ಬರ್ತಾ ಇದೆ, ಎಲ್ಲೋ ಕೆಲವರು ಸಿ ಕೊಡಕತ್ತೀರಿ. ಮನಸ್ ಮನವೇ ಮರ್ಕಟ ಅಂತೀರಾ. ಮನೋಮರ್ಕಟ ಅಂದ್ರ ಮನ, ಮನಸ್ಸು, ಮರ್ಕಟ ಅಂದ್ರ ಮಂಗ, ಮನಸ್ಸೇ ಮಂಗ. ಹ ಇಲ್ಲಿ ಮನವೆಂಬ ಮರ್ಕಟ ಹೇಳ್ರಿ. ವಿಂಧ್ಯವೆಂಬ ಪರ್ವತ, ವಿಂಧ್ಯವೆಂಬ ಅಧಿಕ ಪರ್ವತ ಏನಾಯ್ತು? ವಿಂಧ್ಯ ಪರ್ವತ, ವಿಂಧ್ಯ ಪರ್ವತ. ಓಕೆ, ನಳನೆಂಬ ರಾಜ, ನಳನೆಂಬ ಅಧಿಕ ರಾಜ, ನಳರಾಜ. ಇವುಗಳು ಕೂಡ ಏನಪ್ಪಾ ಅಂದ್ರ ಕರ್ಮಧಾರೆಯ ಸಮಾಸಗಳ. ಇವುಗಳು ಕೂಡ ಏನಂದ್ರ ಕರ್ಮಧಾರೆಯ ಸಮಾಸಗಳಾಗಿರ್ತಾವ. ಸೊ ಕರ್ಮಧಾರೆಯ ಸಮಾಸಕ್ಕೆ ಇದೊಂದು ಉದಾಹರಣೆ. ಬರಗಾಲ ಯಾವ ಸಂಧಿ ನೋಡ್ರಿ, ಬರಗಾಲ. ದೇವಕ್ಕವ್ರೆ ನಾಲ್ಕು ಆಪ್ಷನ್ ಬಿಟ್ಟು ಐದು ಆಪ್ಷನ್ ಕೊಡತ್ತೀರಾ? ಐದು ಆಪ್ಷನ್ ಏನ್ರಿ ಅಂತಂದ್ರ ನನ್ಗೆ ಗೊತ್ತಿಲ್ಲ ಅಂದಾಗ ಅಷ್ಟ ನೀವು ಟಿಕ್ ಮಾರ್ಕ್ ಮಾಡೋದು, ಹೌದಾ? ಬರದಿ ಕಾಲ ಬರಗಾಲ, ಪೂರ್ವಪದ ಲೆಕ್ಕಕ್ಕೆಲ್ಲ ಉತ್ತರ ಪದದಾದಿರುವಂತ ಕಾರಕ ಸಂಧಿ ಪದ ಕಾರ ಬಂತು, ಆದೇಶ ಸಂಧಿ ಅಂತ ಕರೆಯೋಣ, ಆದೇಶ ಸಂಧಿ. ಭಗವದ್ಗೀತೆ ಯಾವ ಸಂಧಿ ರೀಪ?
ಐದನೇ ಆಪ್ಷನ್ ಇಲ್ಲಿ ಬೇಡ. ಯಾಕೆ ಹೇಳ್ರಿ? ಐದನೇ ಆಪ್ಷನ್ ಯಾಕೆ ಬೇಡ ಅಂತಂದ್ರ ಐದನೇ ಆಪ್ಷನ್ ಏನ್ ಹೇಳ್ತದ, ಕೆ ಇದವ್ರದ್ದು ನಾಲ್ಕು ಆಪ್ಷನ್ಸ್ ಒಳಗೆ ನಿಮ್ಗೆ ಉತ್ತರ ಗೊತ್ತಿಲ್ಲ, ಸುಮ್ಮನೆ ಉತ್ತರ ಹಾಕಿದ್ರೆ zero point two five negative cut ಆಗ್ತೈತಿ, ಹಂಗಾಗಿ ನಾವು ಉತ್ತರಿಸಂಗಿಲ್ಲ. ಆದ್ರೆ ಅದನ್ನ ಹಂಗೆ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಆಪ್ಷನ್ ಇ ಕೊಟ್ಟಿದ್ದನ್ನ ಶೇಡ್ ಮಾಡಿ ಬರ್ಬೇಕು. ಯಾಕಂದ್ರೆ ಶೇಡ್ ಮಾಡ್ಲಿಲ್ಲ ಅಂದ್ರೆ ನಿಮ್ದು zero point two five cut ಆಗ್ತೈತಿ ಅನ್ನೋ ಉದ್ದೇಶ. ಬಟ್ ಇಲ್ಲೇನ್ ಕಟ್ ಆಗಂಗಿಲ್ಲಲ್ಲ. ಓಕೆ, ನಾ ಹಂಗಾಗಿ ಮಾಡಂಗಿಲ್ಲ. ಹಾ, ಇದಂತ್ರ ಪಕ್ಕ ಶಶಿ. ನೀವ್ ಯಾರು ಹುಡುಗರ ಜೊತೆ ನಿಂತ್ಕೊಂಡು ಫೋಟೋ ತೆಗ್ಸಿದ್ರಂದ್ರ ಶಶಿ ಮದ್ವೆ ಆಗಿ ಮಕ್ಕಳಾಗ್ಯಾವ ನೋಡಿ ನಮ್ಗೆ ಹೇಳಿಲ್ಲ ಅಂತಾರ. ಭಗವದ್ಗೀತೆ ಹೆಂಗ್ ಬಿಡಿಸ್ತೀರಿಪ್ಪ? ಭಗವತ್ ಅದಕ್ಕೆ ಗೀತೆ. ಓಕೆ, ತಕಾರಕ್ಕ ದ ಕಾರ ಆದೇಶ ಹೋಗುವಂತು. ಎಲ್ಲಿ ತಕಾರ ಉತ್ತರ ಪದದ ಆದಿ ಇದಾಗಿದ್ರೆ ಆದೇಶ ಆಗೋದು. ಇದು ಪೂರ್ವ ಪದದ ತಕಾರ ಜಸ್ತ್ವ ಅಂತ ಹೇಳ್ತಾ ಬರ್ರಿ. ಆಪ್ಷನ್ ಡಿ ಜಸ್ತ್ವ ಸಂಧಿ. ಬಿಸಜ ಶಬ್ದದ ಅರ್ಥ ಏನ್ರಿ? ಬಿಸಜ. ಹಾ ದೇವಕವ್ರೆ, ಗೊತ್ತಿಲ್ಲ ಅಂದ್ರೆ ಮಾತ್ರ ಹಾಕ್ಬೇಕದು ಆಪ್ಷನ್ ಇ. ಎಲ್ಲಿದು? ಕೆ ಇ ಡಿಪಾರ್ಟ್ಮೆಂಟ್ ಮಾತ್ರ, ಕೆ ಪಿ ಸಿ ಹೇಳಿಲ್ಲ ಅದನ್ನ. ಕೆ ಇ ಕಡ್ಡಾಯಕರಣ ಪಾಸ್ ಆಗಿದ್ರೆ ಮತ್ತೆ ಬರೀ ಅವಶ್ಯಕತೆ ಇಲ್ಲ, ನೋಟಿಫಿಕೇಶನ್ ಅವರೇ ಕೊಟ್ಟಾರ. ಭೂಮಿಕಾ ಅವ್ರೆ ನಿಮ್ಗೆ ಉತ್ತರ ಗೊತ್ತಿಲ್ಲ ಅಂತ ಐದನೇ ಆಪ್ಷನ್ ಹಾಕಿದ್ರು ಮಾರ್ಕ್ಸ್ ಏನ್ ಕಟ್ ಮಾಡಲ್ಲ ಅವರು. ಹ್ಮ್ ಕಮಲ, ಬಿಸಜ ಅಂದ್ರ ಕಮಲ, ಬಿಸುಜೋದ್ಭವ ಅಂತೆಲ್ಲ ಬರ್ತೈತಿ. ಅಂದ್ರ ಕಮಲದಲ್ಲಿ ಉದ್ಭವಿಸಿದಂತವನು ಅಂತ ಹೇಳ್ತಾ ಬರ್ತೀರಿ. ಕಮಲದಲ್ಲಿ ಉದ್ಭವಿಸಿದಂತವನು ಯಾರು ಅಂದ್ರ ಆತ ಬ್ರಹ್ಮ ಆಗಿರ್ತಾನ. ಆ ಇವು ವಿಷ್ಣುವಿನ ಹೊಕ್ಕುಳ ನಾಭಿಯೊಳಗ ಕಮಲ ಇರ್ತೈತಿ, ಅಲ್ಲಿಂದ ಜನಿಸಿ ಬರ್ತಾನ ಬ್ರಹ್ಮ. ಜಾದಿವಳ್ಳಿ ಯಾವ ಸಮಾಸ? ಜಾದಿವಳ್ಳಿ, ಜಾದಿ ಎಂಬ ಅಧಿಕ ಬಳ್ಳಿ, ಜಾದಿ ಎಂಬ ಅಧಿಕ ಬಳ್ಳಿ, ಜಾದಿ ವಳ್ಳಿ ಏನಾಯ್ತು ನೋಡ್ರಿ, ಇದು ಕರ್ಮಧಾರೆ ಹೋಗ್ಬೇಕು. ಇದು ಕೂಡ ಏನಾಗತ್ತ? ಕರ್ಮಧಾರೆ ಆಗತ್ತ. ಸರಿನಾ? ಇವತ್ತು ಸ್ವಲ್ಪ ಜಲ್ದಿ ಮುಗ್ಸಾಕತ್ತೇನ್ರಿ, ಒಂಚೂರು ಕೆಲ್ಸ. ಓಕೆ, ನಾಳೆಗೆ ಮತ್ತೆ ನಾವು ಇನ್ನಷ್ಟು ಮಾಹಿತಿಗಳನ್ನ ಕಂಟಿನ್ಯೂ ಮಾಡ್ತಾ ಬರೋಣ ಅಂತ. ಡೈಲಿ ನೀವು ಹತ್ತು ಗಂಟೆ ಐದ್ ನಿಮಿಷ ಹೆಚ್ಚು ಕಡಿಮೆ ಜಾಯ್ನ್ ಆಗ್ಬಿಡ್ರಿ. ಮಿಸ್ ಆಗ್ಬಾರ್ದು ಅಂತಂದ್ರೆ ಅದೇ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಕ್ಲಿಕ್ ಮಾಡ್ರಿ. ಹ್ಮ್ ಅಂದ್ರೆ ನೀವು ಏನಂದ್ರೆ ಕ್ಲಾಸ್ ಹಾಕಿದಾಗ ನೋಟಿಫಿಕೇಶನ್ ಬರ್ತದೆ, ಮಿಸ್ ಆಗಲ್ಲ. ಎವ್ರಿ ಡೇ ಇನ್ನೂ ಕೂಡ ಉತ್ತಮವಾಗಿರುವಂತ ಪ್ರಶ್ನೆಗಳನ್ನ ನಾವು ನೋಡ್ತಾ ಬರೋಣ ಅಂತ. ಒನ್ಲಿ ಕನ್ನಡ ಅಷ್ಟೇ ಬ್ಯಾಚ್ ಕೋರ್ಸ್ ನಂಗೆ ಬೇಕಪ್ಪ, ಥಿಯರಿ ಕ್ಲಾಸ್ ಇದೆ ಡೈಲಿ. ಏನಪ್ಪ ಅಂದ್ರೆ ಎಂ ಸಿ ಕ್ಯೂಸ್ ಕೂಡ ಚಾಪ್ಟರ್ ಚಾಪ್ಟರ್ ವೈಸ್ ಇರ್ತೈತಿ ಮತ್ತು ವೀಕ್ಲಿ ಟೆಸ್ಟ್ಗಳು ಇರ್ತೈತಿ ಹಂಡ್ರೆಡ್ ಮಾರ್ಕ್ಸ್ ಇಂದು. ಕನ್ನಡ ಬ್ಯಾಚ್ ಕೋರ್ಸಿಗೆ ಜಾಯ್ನ್ ಆಗ್ಬೋದು. H S T R, G P S T R, T E T, S D F D A, K ಸಂಬಂಧಪಟ್ಟಂಗೆ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ಗಳಿದಾವೆ, ಇದರ ಪ್ರಯೋಜನ ಪಡ್ಕೊಳ್ರಿ. Ramesh Academy ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಹ್ಮ್ Ramesh Academy ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ಇಲ್ಲಿ ಸಾಕಷ್ಟು ಮಾಹಿತಿಗಳನ್ನ ನೀವು ಟೆಸ್ಟ್ಗಳು ಫ್ರೀ ಅದಾವ, ಅವುಗಳನ್ನ ಕ್ಲಾಸಸ್ಗಳು ಫ್ರೀ ಇದಾವ, ಅವುಗಳನ್ನು ಪಡ್ಕೋಬಹುದು, ಪ್ಲಸ್ ಕ್ಲಾಸಸ್ಗಳು ಅದಾವ. ಇದು ಸ್ಪರ್ಧಾ ಕನಸು, ಇದನ್ನು ಜಾಯ್ನ್ ಆಗ್ಬೋದು. Thank you ರೀ, ಎಲ್ರಿಗೂ ಧನ್ಯವಾದ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. Thank you.